ನಮಸ್ಕಾರ. ಇವತ್ತು ನಾವು ಕೇಂದ್ರ ಸರ್ಕಾರಿ ನೌಕರರಿಗಾಗಿ ಬಂದಿರುವ ಒಂದು ಹೊಚ್ಚ ಹೊಸ ಆಯ್ಕೆಯ ಬಗ್ಗೆ ಮಾತಾಡೋಣ. ಅದೇ ಏಕೀಕೃತ ಪಿಂಚಣಿ ಯೋಜನೆ, ಅಥವಾ ಚಿಕ್ಕದಾಗಿ ಹೇಳೋದಾದ್ರೆ UPS. ಬನ್ನಿ, ಇದರ ಪ್ರತಿಯೊಂದು ವಿವರವನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಹಾಗಾದ್ರೆ ಈ ಯೋಜನೆಯನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು UPS ಅಂದ್ರೆ ಏನು ಅಂತ ಶುರು ಮಾಡಿ. ಇದಕ್ಕೆ ಯಾರೆಲ್ಲ ಸೇರ್ಬೋದು, ನಮ್ಮ ಹಣವನ್ನ ಇದರಲ್ಲಿ ಹೇಗೆ ನಿರ್ವಹಿಸ್ತಾರೆ, ಮತ್ತೆ ಅತಿ ಮುಖ್ಯವಾಗಿ ಅಂತಿಮ ನಿರ್ಧಾರ ತಗೊಳ್ಳೋ ಮುಂಚೆ ಯಾವೆಲ್ಲ ಅಂಶಗಳನ್ನ ಗಮನದಲ್ಲಿಡಬೇಕು ಅಂತ ಒಂದೊಂದಾಗಿ ನೋಡೋಣ ಬನ್ನಿ.
ಹಾಗಾದ್ರೆ ಮೊದಲಿದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ಏನಿದು UPS? April 1, 2025ರಿಂದ ಜಾರಿಗೆ ಬರ್ತಾ ಇರೋ ಯೋಜನೆ ನಿವೃತ್ತಿ ಜೀವನದಲ್ಲಿ ನಿಜವಾಗ್ಲೂ ಏನ್ ಬದಲಾವಣೆ ತರಲಿದೆ?
ಅಂದ್ರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, UPS ಅನ್ನೋದು ಈಗಾಗಲೇ ಇರೋ NPS ಸಿಸ್ಟಮ್ನಲ್ಲಿರೋ ಒಂದು ಸ್ಪೆಷಲ್ ವಿಂಡೋ ಇದ್ದ ಹಾಗೆ. ಇದರ ಮುಖ್ಯ ಉದ್ದೇಶ ಒಂದೇ, ನಿವೃತ್ತಿಯ ನಂತರ ಮಾರುಕಟ್ಟೆ ಮೇಲ್ ಹೋಗುತ್ತೋ ಕೆಳಗೆ ಬರುತ್ತೋ ಅನ್ನೋ ಚಿಂತೆ ಇಲ್ಲದೆ ಒಂದು ಖಚಿತವಾದ ಗ್ಯಾರಂಟಿ ಆದಾಯವನ್ನ ಕೊಡೋದು.
ಓಕೆ, ಯೋಜನೆ ತೋ ಚೆನ್ನಾಗಿದೆ ಅನ್ಸುತ್ತೆ. ಆದರೆ ಇದಕ್ಕೆ ಯಾರೆಲ್ಲ ಅರ್ಹರು? ಎಲ್ಲರಿಗೂ ಒಂದೇ ತರಹದ ನಿಯಮಗಳಿವ್ಯಾ ಅಥವಾ ಬೇರೆ ಬೇರೆ ಗುಂಪುಗಳಿಗೆ ಬೇರೆ ಬೇರೆ ಡೆಡ್ಲೈನ್ಗಳಿವ್ಯಾ? ಬನ್ನಿ, ಅದನ್ನೀಗ ಸ್ಪಷ್ಟಪಡಿಸಿಕೊಳ್ಳೋಣ.
ನೋಡಿ, ಈ ಯೋಜನೆಯ ವ್ಯಾಪ್ತಿ ಎಷ್ಟು ದೊಡ್ಡದಿದೆ ಅಂದ್ರೆ ಹೊಸದಾಗಿ ಕೆಲಸಕ್ಕೆ ಸೇರುವವರಿಂದ ಹಿಡಿದು ಈಗಾಗಲೇ ಸೇವೆಯಲ್ಲಿರುವವರು, ಅಷ್ಟೇ ಯಾಕೆ ಕೆಲವು ನಿವೃತ್ತ ನೌಕರರು ಕೂಡ ಇದನ್ನ ಲಾಭ ಪಡ್ಕೋಬಹುದು. ಅಷ್ಟೇ ಅಲ್ಲ, ಮೃತ ಚಂದಾದಾರರ ಸಂಗಾತಿಗಳಿಗೂ ಇದರಲ್ಲಿ ಅವಕಾಶ ಇದೆ. ಪ್ರತಿಯೊಂದು ಗುಂಪು ಅದಕ್ಕೆ ಅಂತ ನಿಗದಿಪಡಿಸಿರೋ ಫಾರ್ಮನ್ನೇ ಬಳಸಬೇಕಾಗುತ್ತೆ.
ಆದರೆ ಇಲ್ಲೊಂದು ತುಂಬಾನೇ ಮುಖ್ಯವಾದ ವಿಷಯವನ್ನ ಗಮನದಲ್ಲಿಡ್ಬೇಕು. ಇದು ಟೈಮ್ ಸೆನ್ಸಿಟಿವ್ ನಿರ್ಧಾರ. ಹೊಸದಾಗಿ ಸೇರುವವರಿಗೆ ನಿರ್ಧಾರ ಮಾಡೋಕೆ ಇರೋದು ಕೇವಲ 30 ದಿನಗಳು. ಈಗಾಗಲೇ ಸೇವೆಯಲ್ಲಿರುವವರು ಮತ್ತೆ ನಿವೃತ್ತರಾದವರಿಗೆ ಏಪ್ರಿಲ್ 1, 2025ರಿಂದ 3 ತಿಂಗಳ ಟೈಮ್ ಇರುತ್ತೆ. ಈ ಸಮಯವನ್ನಂತೂ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ.
ಸರಿ, ಯಾರೆಲ್ಲ ಅರ್ಹರು ಅಂತ ಗೊತ್ತಾಯಿತು. ಈಗ UPS ಅಕೌಂಟೊಳಗೆ ನಮ್ಮ ದುಡ್ಡು ಹೇಗೆ ಕೆಲಸ ಮಾಡುತ್ತೆ ಮತ್ತು ನಮ್ಮ ಹೂಡಿಕೆಯನ್ನ ಹೇಗೆ ಮ್ಯಾನೇಜ್ ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡೋಣ.
ಇಲ್ಲಿ ಎರಡು ಮುಖ್ಯವಾದ ಪದಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ವೈಯಕ್ತಿಕ ಕಾರ್ಪಸ್ ಅಂದ್ರೆ ಸಿಂಪಲ್, ನಿಮ್ಮ ಅಕೌಂಟ್ನಲ್ಲಿ ನಿಜವಾಗ್ಲೂ ಇರೋ ಹಣ. ಆದ್ರೆ ಬೆಂಚ್ಮಾರ್ಕ್ ಕಾರ್ಪಸ್ ಅನ್ನೋದು ಒಂಥರ ಅಂದಾಜು ಲೆಕ್ಕಾಚಾರ. ಕೊನೆಗೆ ಎಷ್ಟು ಪಿಂಚಣಿ ಕೊಡಬೇಕು ಅಂತ ನಿರ್ಧಾರಿಸೋಕೆ ಇದನ್ನೊಂದು ಅಳತೆಗೋಲಾಗಿ ಬಳಸಲಾಗುತ್ತೆ. ಇಲ್ಲಿ ಇನ್ನೊಂದು ಒಳ್ಳೆ ವಿಷಯ ಅಂದ್ರೆ, ಚಂದಾದಾರರು ತಮ್ಮ ಹಣವನ್ನ ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದನ್ನ ತಾವೇ ಡಿಸೈಡ್ ಮಾಡ್ಬೋದು. ರಿಸ್ಕ್ ಬೇಡ ಅನ್ನೋರು ಪೂರ್ತಿಯಾಗಿ ಸರ್ಕಾರಿ ಭದ್ರತೆಗಳಲ್ಲಿ ಹಾಕ್ಬೋದು. ಸ್ವಲ್ಪ ರಿಸ್ಕ್ ತಗೊಂಡು ಹೆಚ್ಚು ಲಾಭ ಗಳಿಸಬೇಕು ಅನ್ನೋರು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವ ಲೈಫ್ ಸೈಕಲ್ ಫಂಡ್ಗಳನ್ನ ಆಯ್ಕೆ ಮಾಡ್ಬೋದು.
ಸರಿ, ಈಗ ಬರೋಣ ಈ ಯೋಜನೆಯ ಅತೀ ಮುಖ್ಯವಾದ ಭಾಗಕ್ಕೆ. ಅಂದ್ರೆ ಇದರಿಂದ ಸಿಗೋ ಪ್ರಯೋಜನಗಳೇನು ಮತ್ತು ಆ ಖಚಿತ ಪಾವತಿ ಅಂತ ಹೇಳ್ತೀವಲ್ಲ, ಅದನ್ನ ಹೇಗೆ ಲೆಕ್ಕ ಹಾಕ್ತಾರೆ ಅಂತ ನೋಡೋಣ.
ಈ ಯೋಜನೆಯ ಅತೀ ದೊಡ್ಡ ಆಕರ್ಷಣೆ ಅಂದ್ರೆ ಇದೇ ಸಂಖ್ಯೆ 50%. ಇದರ ಅರ್ಥ ಏನ್ ಗೊತ್ತಾ? ಪೂರ್ತಿ ಸೇವೆ ಸಲ್ಲಿಸಿದರೆ ನಿವೃತ್ತಿಯಾಗುವ ಸಮಯದಲ್ಲಿ ತಗೊಳ್ತಾ ಇದ್ದ ಕೊನೆ 12 ತಿಂಗಳ ಸರಾಸರಿ ಬೇಸಿಕ್ ಪೇ, ಅದರ ಅರ್ಧದಷ್ಟು ದುಡ್ಡು ಪ್ರತಿ ತಿಂಗಳು ಗ್ಯಾರಂಟಿಯಾಗಿ ಸಿಗುತ್ತೆ. ಇದೇ ಸ್ಥಿರ ಆದಾಯದ ಭರವಸೆ ಅಂದ್ರೆ.
ಆದ್ರೆ ಆ 50% ಪೂರ್ತಿಯಾಗಿ ಸಿಗ್ಬೇಕಂದ್ರೆ ಒಂದು ಕಂಡೀಷನ್ ಇದೆ. ನೌಕರರು ಕನಿಷ್ಠ 25 ವರ್ಷಗಳ ಕ್ವಾಲಿಫೈಯಿಂಗ್ ಸರ್ವಿಸ್ ಪೂರ್ತಿ ಮಾಡಿರ್ಬೇಕು. ಒಂದು ವೇಳೆ ಸೇವೆ ಇದಕ್ಕಿಂತ ಕಮ್ಮಿ ಇದ್ರೆ ಪಾವತಿಯ ಪ್ರಮಾಣ ಕೂಡ ಅದೇ ಅನುಪಾತದಲ್ಲಿ ಕಡಿಮೆಯಾಗುತ್ತೆ.
ಹಾಗಾದ್ರೆ ಒಂದು ವೇಳೆ ಸೇವೆ ಕಡಿಮೆ ಇದ್ರೆ ಅಥವಾ ಸಂಬಳ ಅಷ್ಟೊಂದಿರ್ಲಿಲ್ಲ ಅಂದ್ರೆ ಏನ್ ಕತೆ? ಅದಕ್ಕೂ ಒಂದು ಸೇಫ್ಟಿ ನೆಟ್ ಇದೆ. ಕನಿಷ್ಠ 10 ವರ್ಷ ಸೇವೆ ಸಲ್ಲಿಸಿದ್ರೆ ತಿಂಗಳಿಗೆ ಮಿನಿಮಮ್ 10,000 ರೂಪಾಯಿ ಪಿಂಚಣಿಯನ್ನ ಈ ಯೋಜನೆ ಗ್ಯಾರಂಟಿ ಮಾಡುತ್ತೆ. ಇದು ಬರೀ ವೈಯಕ್ತಿಕ ಭದ್ರತೆಯಷ್ಟೇ ಅಲ್ಲ, ಕುಟುಂಬದ ಭದ್ರತೆಯನ್ನು ಕೂಡ ಯೋಚನೆ ಮಾಡುತ್ತೆ. ಒಂದು ವೇಳೆ ಚಂದಾದಾರರು ತೀರಿಕೊಂಡ್ರೆ ಅವರ ಸಂಗಾತಿಗೆ ಅವರು ಪಡಿತಿದ್ದ ಪಾವತಿಯಲ್ಲಿ 60%ರಷ್ಟು ಮೊತ್ತ ಜೀವನ ಪರ್ಯಂತ ಸಿಗುತ್ತಾ ಇರುತ್ತೆ.
ಸರಿ, ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಈಗ ಅಂತಿಮ ಹಂತಕ್ಕೆ ಬರೋಣ. ಈ ನಿರ್ಧಾರ ತಗೊಳ್ಳೋ ಮುಂಚೆ ನಾವು ಗಮನಿಸಲೇಬೇಕಾದ ಕೆಲವು ಕಠಿಣವಾದ ಅಂಶಗಳನ್ನು ನೋಡೋಣ.
ಬಹುಶಃ ಇದೇ ಅತಿ ಅತಿ ಮುಖ್ಯವಾದ ಪಾಯಿಂಟ್. ಒಮ್ಮೆ UPSC ಆಯ್ಕೆ ಮಾಡಿದ್ರಿ ಅಂದ್ರೆ ಆ ನಿರ್ಧಾರ ಫೈನಲ್. ಅದನ್ನ ಯಾವುದೇ ಕಾರಣಕ್ಕೂ ಯಾವತ್ತೂ ಬದಲಾಯಿಸಕ್ ಆಗೋದಿಲ್ಲ. ಅದಕ್ಕೆ ತುಂಬಾ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು.
ಹಾಗಾದ್ರೆ ಇಲ್ಲೊಂದು ಸಹಜವಾದ ಪ್ರಶ್ನೆ ಬರುತ್ತೆ. ಒಂದು ವೇಳೆ ಆ ಟೈಮ್ ಒಳಗೆ ಫಾರ್ಮ್ ತುಂಬೋಕೆ ಆಗ್ಲಿಲ್ಲ ಅಂದ್ರೆ ಏನಾಗುತ್ತೆ?
ಒಂದು ವೇಳೆ ಡೆಡ್ಲೈನ್ ಒಳಗೆ ಏನೂ ನಿರ್ಧಾರ ತಗೊಂಡಿಲ್ಲ ಅಂದ್ರೆ ಏನಾಗುತ್ತೆ? ಉತ್ತರ ತುಂಬಾ ಸರಳ. ನೌಕರರು ಆಟೋಮ್ಯಾಟಿಕ್ ಆಗಿ ಹಳೆಯ NPS ಸಿಸ್ಟಮ್ನಲ್ಲೇ ಮುಂದುವರಿತಾರೆ. ಅವರಿಗೆ UPSನ ಗ್ಯಾರಂಟಿ ಪಾವತಿಯ ಪ್ರಯೋಜನ ಸಿಗೋದಿಲ್ಲ.
ಸರಿ, ನಿವೃತ್ತಿಗಿಂತ ಮುಂಚೆ ದುಡ್ಡಿನ ಅವಶ್ಯಕತೆ ಬಿದ್ರೆ ಏನ್ ಮಾಡೋದು? ಅದಕ್ಕೂ ಈ ಯೋಜನೆಯಲ್ಲಿ ಅವಕಾಶ ಇದೆ. ರಿಟೈರ್ಮೆಂಟ್ ಟೈಮಲ್ಲಿ ದೊಡ್ಡ ಮೊತ್ತವನ್ನ ವಿತ್ಡ್ರಾ ಮಾಡಬಹುದು. ಅಷ್ಟೇ ಅಲ್ಲ, ಮಕ್ಕಳ ವಿದ್ಯಾಭ್ಯಾಸ ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಥರದ ಕಾರಣಗಳಿಗೆ ಸರ್ವಿಸ್ನಲ್ಲಿರುವಾಗಲೂ ಸ್ವಲ್ಪ ಹಣವನ್ನ ಹಿಂಪಡೆಯೋಕೆ ಅವಕಾಶ ಇದೆ.
ಕೊನೆಗೆ ಈ ಆಯ್ಕೆ ಅನ್ನೋದು ಕೇವಲ ಒಂದು ಫಾರ್ಮ್ ತುಂಬೋದಲ್ಲ ಅಲ್ವಾ? ಇದು ಪ್ರತಿಯೊಬ್ಬರ ಆರ್ಥಿಕ ಭವಿಷ್ಯದ ಬಗ್ಗೆ ಇರೋ ಒಂದು ದೊಡ್ಡ ಪ್ರಶ್ನೆ. ನಿವೃತ್ತಿಯ ನಂತರ ಖಚಿತವಾದ ಸ್ಥಿರ ಆದಾಯದ ಗ್ಯಾರಂಟಿ ಬೇಕಾ ಅಥವಾ ಮಾರುಕಟ್ಟೆಯ ರಿಸ್ಕ್ ತಗೊಂಡು ಹೆಚ್ಚು ಸಂಪಾದಿಸುವ ಅವಕಾಶ ಬೇಕಾ? ಈ ಪ್ರಶ್ನೆಗೆ ಉತ್ತರ ಪ್ರತಿಯೊಬ್ಬರಿಗೂ ಬೇರೆ ಬೇರೆಯಾಗಿರುತ್ತೆ.